ಹಾಂ, you talk.
ಏ, ಸ್ಟಾರ್ಟ್ ಮಾಡಲ? ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಶ್ವಿಕಾ ಮಾತಾಡ್ತಾ ಇದ್ದೀನಿ. ಈಗ ತಾನೇ ಓಟು ಸಿನಿಮಾ ನೋಡ್ಕೊಂಬಂದೆ. ಮೊದಲನೇದಾಗಿ PRK ಪ್ರೊಡಕ್ಷನ್ಸ್ಗೆ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟು ಒಳ್ಳೆ ಸಿನಿಮಾಗಳನ್ನ ನಮಗೆ ಕೊಡ್ತಾ ಬಂದಿದ್ದಾರೆ. ಅದರಲ್ಲಿ ಓಟು ಕೂಡ ಸೇರಿದೆ. ಸೊ ಇಡೀ ಚಿತ್ರತಂಡಕ್ಕೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಆ್ಯಂಡ್ ಸಿನಿಮಾ ಶುರು ಆಗ್ತಾ ಇದ್ದಂಗೆ ನನಗೆ ಮೊದಲನೇದಾಗಿ ಖುಷಿಯಾಗಿದ್ದು, ಮೊದಲನೇದಾಗಿ ಆಶಿಕಾ ಅವ್ರ ಹೆಸರು ತೋರಿಸಿದ್ರು. ಸೊ ಯೂಶಲಿ ಹೀರೋಗಳ ಹೆಸರು ನೋಡ್ತೀವಿ, ಈ ಬಾರಿ ಹೀರೋಯಿನ್ ಹೆಸರನ್ನ ಮೊದಲಾಗಿ ನೋಡೋಕ್ಕೆ ಖುಷಿ ಆಯಿತು. ಸೊ ಆಶಿಕಾ ಅವ್ರಿಗೆ it's another feather in her cap ಅಂತ ಅನಿಸುತ್ತೆ. ಆ್ಯಂಡ್ ಇಲ್ಲಿವರೆಗೂ ಅವ್ರು ಮಾಡಿರೋ ಸಿನಿಮಾಗಳಲ್ಲಿ ಇದು ಅವರ ಬೆಸ್ಟ್ ಪರ್ಫಾರ್ಮೆನ್ಸ್. ಸ್ಕ್ರೀನ್ ಸ್ಪೇಸ್ ಆಗಿರ್ಬೋದು, ಸ್ಕ್ರೀನಲ್ಲಿ ಕಾಣಿಸ್ಕೊಂಡಾಗಿರ್ಬೋದು, ಅಥವಾ ಶ್ರದ್ಧಾ ಎಮರ್ಜೆನ್ಸಿ ಅನ್ನೋ ಪಾತ್ರ ನಿಭಾಯಿಸಿರೋದಾಗಿರ್ಬೋದು, ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ. ಸೊ ಎಸ್, ಕಂಗ್ರ್ಯಾಚುಲೇಷನ್ಸ್ ಆಶಿಕಾ. ಇಡೀ ಚಿತ್ರತಂಡಕ್ಕೆ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಎಸ್, ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ ಪ್ಲೀಸ್.
ಹಾಯ್, ಎಲ್ಲರಿಗೂ ನಮಸ್ಕಾರ. ಇವಾಗ ತಾನೇ ಓಟು ಸಿನಿಮಾ ನೋಡ್ಕೊಂಡು ಬಂದೆ. ತುಂಬ ಖುಷಿಯಾಗಿದೆ. ಏನಕ್ಕೆ ಅಂದರೆ ಇದು PRK ಪ್ರೊಡಕ್ಷನಲ್ಲಿ ಯಾವಾಗಲೂ ಯಾವುದೇ ಅವ್ರು ಪ್ರೊಡ್ಯೂಸ್ ಮಾಡಿದ್ರು ಒಳ್ಳೆ ಎಕ್ಸ್ಪೆರಿಮೆಂಟಲ್ ಸಿನಿಮಾಗಳನ್ನ ಪ್ರೊಡ್ಯೂಸ್ ಮಾಡ್ತಾರೆ. ಆ್ಯಂಡ್ ಓಟು ಕೂಡ ಆ ಸರದಿಲಿ ಸೇರಿದೆ. And it's one of the best film ಅಂತಲೇ ಹೇಳ್ಬೋದು. ಆ್ಯಂಡ್ ಆಶಿಕಾ ಅವ್ರ ಪರ್ಫಾರ್ಮೆನ್ಸ್ ತುಂಬಾ ಅದ್ಭುತವಾಗಿದೆ. ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾರೆ ಸಿನಿಮಾಲಿ. ಆ್ಯಂಡ್ ಸಿರಿ ಅವರು, ಪ್ರವೀಣ್ ಅವರು ಓಶೋ ಕ್ಯಾರೆಕ್ಟರ್ ಮಾಡಿರೋರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನನಗೆ ಸಿನಿಮಾ ಮುಗಿಸಿ ಆಚೆ ಬಂದಮೇಲೆ ಒಂದು 10 ನಿಮಿಷ ಬ್ಲ್ಯಾಂಕ್ ಆಗಿದೆ, ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿರಲಿಲ್ಲ. Because ಆ ಕ್ಲೈಮ್ಯಾಕ್ಸ್ ಅಷ್ಟು ಹೆವಿಯಾಗಿ ಮಾಡಿದರು. ಸೊ ಮ್ಯೂಸಿಕ್ಕಿಂದ ಹಿಡಿದು ಎಲ್ಲ ತುಂಬ ಚೆನ್ನಾಗಿದೆ. ಆ್ಯಂಡ್ ಕಂಗ್ರ್ಯಾಚುಲೇಷನ್ಸ್ PRK ಟೀಮ್ಗೆ. ಸೊ ದಯವಿಟ್ಟು ಎಲ್ಲರೂ ಓಟು ಸಿನಿಮಾನ ಮಿಸ್ ಮಾಡದೆ ಥಿಯೇಟ್ರಲ್ಲೇ ನೋಡಿ. ಆ್ಯಂಡ್ ಹೆಚ್ಚು ಹೆಚ್ಚು ಕನ್ನಡ ಸಿನಿಮಾಗಳನ್ನ ನೋಡಿ. And congratulation Ashika. I think ಈ ಸಿನಿಮಾ ನಿಮಗೆ ಹೆಚ್ಚು ಹೆಚ್ಚು ಪರ್ಫಾರ್ಮೆನ್ಸ್ ಆ್ಯಂಡ್ ಸಕ್ಸಸ್ ಹೆಸರು ತಂದ್ಕೊಡ್ಲಿ. Thank you so much.
ನಾನು ಈ ಸಿನಿಮಾದಲ್ಲಿ ಮಾಡಿದ್ದೀನಿ. ನಾನು ಸಿನಿಮಾ ನೋಡಿದೆ. ನನಗೆ ಸಿನಿಮಾ ಇಷ್ಟ ಆಯಿತು. ಮೊದಲನೇ ಭಾಗದ ಗತಿಗಿಂತ ನನಗೆ ಸಿನಿಮಾ ಕಡೆ ಕಡೆಗೆ ಹೋಗ್ತಾ ಅದು ಅಂತ ಅದಕ್ಕೆ ಟೆಂಪೋ ಚೆನ್ನಾಗಿತ್ತು ಅಂತ ಅನ್ನಿಸ್ತು ನನಗೆ. ನಾನಂದರೆ ಒಂದೇ ಒಂದು ಚಿಕ್ಕದು ಹೇಳೋಕ್ಕೆ ಆಸೆ ಪಡ್ತೀನಿ. ಈಗ ನೋಡಿ, ಬೇರೆ ದೇಶದಲ್ಲಿ ದೊಡ್ಡ ಫಿಲ್ಮ್ ಮೇಕರ್ಸು ಇಂಥ ಸಿನಿಮಾ ಮಾಡಿದ್ರೆ, ಅಥವಾ ಬೇರೆ ಭಾಷೆಯ ಸಂಸ್ಕೃತಿಯಲ್ಲೂ ಇಂಥ ಸಿನಿಮಾ ಮಾಡೋ ಪ್ರಯತ್ನ ಮಾಡಿದ್ರೆ ಇದು ಆಗತ್ತಾ, ಇದು ನಡೆಯೋದಕ್ಕೆ ಸಾಧ್ಯನಾ, ನಡೆಯೋದಕ್ಕಿಲ್ವಾ, ಈ ಥರ ಪ್ರಶ್ನೆಗಳನ್ನು ಕೇಳ್ಕೊಳ್ತಾ ಕೂತಿರಲ್ಲ. ಯಾಕೆಂದರೆ ನಮ್ಗೆ ಅನಿಸಿದ್ದನ್ನು ಒಂದು ಫ್ಯಾಂಟಸಿಯಾಗಿ ಮಾಡ್ಬೇಕಂತ ಅನ್ಸಿದ್ರೆ, ಒಂದು ಫಿಕ್ಷನನ್ನು ಸೈನ್ಸ್ ಫಿಕ್ಷನ್ ಅಂತ ಮಾಡ್ಬೇಕಂತ ಆಸೆ ಇದ್ದರೆ ಅದನ್ನು ಧೈರ್ಯವಾಗಿ ಮಾಡಬೇಕು. ಮತ್ತು ಅದನ್ನು ಯಾವ ರೀತಿಯಲ್ಲಿ ಜನ ಒಪ್ತಾರೆ ಬಿಡ್ತಾರೆ ಜನಕ್ಕೆ ಬಿಟ್ಟಿದ್ದು. ಅದಕ್ಕೆ ತರ್ಕ ಕೊಡೋದಿದ್ರೆ ಏನು ಹೇಳ್ತೀನಿ ಅಂದರೆ, ನಿಮ್ಮ ಆ ಸಿನಿಮಾ ಕಥೆಯಲ್ಲೇ ಒಳಗಡೆ ಆ ಕನ್ಸಿಸ್ಟೆನ್ಸಿ ಇದೆಯಾ, ಅವರಿಗೆ ನಂಬಿಕೆ ಇದೆಯಾ ಈ ಕತೆ ಬಗ್ಗೆ ಅನ್ನೋದು ಮಾತ್ರ ನನಗೆ ಬರೋ ಪ್ರಶ್ನೆ. ನನಗನ್ಸುತ್ತೆ ಇಬ್ಬರು ನಿರ್ದೇಶಕರಿಗೂ ಅವರು ಮಾಡ್ಕೊಂಡಿರೋ ಕಥೆಯಲ್ಲಿ ಅವರಿಗೆ ನಂಬಿಕೆ ಇತ್ತು ಅಂತ. ಮತ್ತು ಅವರು ಆಲೋಚನೆ ಮಾಡಿದ ರೀತಿಯಲ್ಲಿ ಅದು ಬಂದಿದೆಯೋ ಇಲ್ಲೋ ಅನ್ನೋದು ಅವರಿಗೆ ಬಿಟ್ಟಿದ್ದು, ಅವರೇ ಯೋಚನೆ ಮಾಡಿ ಹೇಳಬೇಕು. ನನ್ನ ಮಟ್ಟಿಗೆ ಮಾತ್ರ ಈ ಥರ ಎಕ್ಸ್ಪೆರಿಮೆಂಟ್ ಕನ್ನಡದಲ್ಲಿ ಮಾಡ್ತಾ ಇದ್ದರೆ ಕನ್ನಡಕ್ಕೆ ಒಳ್ಳೆಯದು. ಮತ್ತು ಜನರಲ್ಲಿ ಸಿನಿಮಾ ಮಾಡೋರಿಗೆ ಜನರಲ್ಲಿ ಇನ್ನು ಸ್ವಲ್ಪ ವಿಶ್ವಾಸ ಇದ್ದರೆ, ಅಂದರೆ ಕನ್ನಡ ಜನರು ಸಿನಿಮಾ ನೋಡುವ ಕನ್ನಡ ಜನರ ಬಗ್ಗೆ ಸಿನಿಮಾ ತಯಾರಿಸೋರಿಗೆ ಇನ್ನು ಸ್ವಲ್ಪ ವಿಶ್ವಾಸ ಇದ್ದರೆ ಇನ್ನೂ ಧೈರ್ಯವಾಗಿ ಇಂಥ ಸಿನಿಮಾ ಮಾಡ್ಬೋದು ಅಂತ ಅನಿಸುತ್ತೆ. ಅಷ್ಟು ಸುಲಭ ನಾವು ಕನ್ನಡ ಜನರನ್ನು ನಾವು ನಂಬೋದಕ್ಕೆ ಆಗೋದಿಲ್ಲ ಅಂತ ನಾನು ತಿಳ್ಕೊಳ್ತೀನಿ. ಯಾರಿಗೆ ಬೇಜಾರಾದರೂ ನನಗೇನು ಪರವಾಗಿಲ್ಲ, ದುಡ್ಡು ಕಂಡ್ಕೊಳ್ಳೋರಿಗೆ ಇನ್ನೂ ತುಂಬ ಬೇಜಾರಾಗಿರುತ್ತೆ. ಕನ್ನಡ ಸಿನಿಮಾ ನೋಡೋ ಜನ ಒಳ್ಳೆ ಕನ್ನಡ ಸಿನಿಮಾನ ಸಪೋರ್ಟ್ ಮಾಡ್ತಾರೆ ಅನ್ನೋ ನಂಬಿಕೆ ನನಗಂತೂ ಇಲ್ಲ. ಹಾಗಿದ್ದಿದ್ರೆ ಭಾಳ ಧೈರ್ಯವಾಗಿ ಇಂಥ ಸಿನಿಮಾಗಳನ್ನು ಇನ್ನೂ ಧೈರ್ಯವಾಗಿ ಮಾಡಿ ಒಂದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಇದನ್ನು ಓಡೋ ಥರ ಮಾಡ್ಬೋದು ಅಂತ ನಾನು ತಿಳ್ಕೊಳ್ತೀನಿ. ಇಲ್ಲಿ ಸಲ್ಲದವರು ಎಲ್ಲಿ ಸಲ್ಲಲು ಸಾಧ್ಯ ಅನ್ನೋ ಪ್ರಶ್ನೆ ಬರುತ್ತೆ. ಅದಕ್ಕೆ ಕನ್ನಡಿಗರು ಇನ್ನು ಸ್ವಲ್ಪ ನಿಷ್ಠೆಯಿಂದ ಕನ್ನಡ ಸಿನಿಮಾ ಸಂಸ್ಕೃತಿನ ಉಳಿಸ್ಬೇಕು ಅಂತ ನಾನು ಬಯಸ್ತೀನಿ. ನನಗೆ ವಯಸ್ಸಾಗಿದೆ, ಅವ್ರು ನನ್ನ ಸಿನಿಮಾ ನೋಡದೇ ಇದ್ರೂ ಪರವಾಗಿಲ್ಲ. ನಮಸ್ಕಾರ.
ಹಾಯ್, ಎಲ್ರಿಗೂ ನಮಸ್ಕಾರ. ಈಗ ತಾನೇ ಓಟು ಸಿನಿಮಾ ನೋಡ್ಕೊಂಡು ಬಂದೆ. ಫಸ್ಟ್ ಆಫ್ ಆಲ್ ಒಂದು ವಿಶೇಷವಾದಂಥ ಅಭಿಮಾನ PRK productions ಆಗಿರೋದ್ರಿಂದ ಒಂದು "We miss you, Appu sir" ಅಂತ ಹೇಳ್ತಾ, ಅವ್ರ ಬ್ಯಾನರಿಂದ ಬಂದಿರತಕ್ಕಂಥ ಸಿನಿಮಾ ಮೇಲೆ ಒಂದು ವಿಶೇಷವಾದಂಥ ಪ್ರೀತಿ, ಜೊತೆಗೆ ಇಬ್ಬರು ಡೈರೆಕ್ಟರ್ಸ್ ಸಿನಿಮಾನ ತುಂಬ ಚೆನ್ನಾಗಿ ಕಥೆ ಹೆಣೆದಿದ್ದಾರೆ. ಆ್ಯಂಡ್ ಎಲ್ಲ ಕಲಾವಿದರು ಕೂಡ, ಎಸ್ಪೆಷಲಿ the ಪ್ರೊಟಗ್ಯಾನಿಸ್ಟ್, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ತುಂಬ ಇಷ್ಟ ಆಯಿತು. ಆ್ಯಂಡ್ ಕ್ಲೈಮ್ಯಾಕ್ಸ್ ಬಗ್ಗೆ ಹೇಳಲೇಬೇಕು. ತುಂಬ ಎಮೋಷ್ನಲಿ ಟಚ್ ಆಯಿತು. ಅಂದ್ಕೊಂಡಿರಲಿಲ್ಲ ಆ ಥರದ್ದು ಒಂದು ಥ್ರಿಲ್ಲಿಂಗ್ ಕ್ಲೈಮ್ಯಾಕ್ಸ್ ಇರುತ್ತೆ ಅನ್ನೋದು. So especially for the climax, I really appreciate ಆ ಥರದ್ದೊಂದು ಥಾಟ್ ಯೋಚನೆ ಮಾಡಿದ್ದು. ಎಲ್ಲರೂ ಬಂದು ಥಿಯೇಟ್ರ್ನಲ್ಲಿ ಓಟು ಸಿನಿಮಾನ ನೋಡಿ, ಸಪೋರ್ಟ್ ಮಾಡಿ, ಸಿನಿಮಾನ ಗೆಲ್ಲಿಸಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. And thank you so much.
ಎಲ್ರಿಗೂ ನಮಸ್ಕಾರ. ಓಟು ಸಿನಿಮಾ ಒಂದು different experimental cinema. So whole ಟೀಮ್ಗೆ ಈ ಥರದೊಂದು ಅಟೆಂಪ್ಟ್ ಮಾಡಿದ್ದಕ್ಕೆ ರಿಯಲಿ ಅದೊಂದು ಅಂದರೆ ಒಂದು ಕ್ಲೈಮ್ಯಾಕ್ಸಲ್ಲಿ ಅವ್ರು ತೋರಿಸಿರೋ ರೀತಿ ತುಂಬ ಡಿಫ್ರೆಂಟ್ ಆಗಿತ್ತು. ಆಮೇಲೆ ಆಶಿಕಾ ರಂಗನಾಥ್ especially wonderful performance. So vote ಟೀಮ್ನ support ಮಾಡಿ. Thank you.
Industry ಕಡೆಯಿಂದ ಫ್ರೆಂಡ್ಸ್ ಆ್ಯಂಡ್ ಕಲೀಗ್ಸ್ ಬಂದು ಮೂವಿನ ನೋಡಿದ್ರು. ಅವರ ಒಂದು ಎಕ್ಸೈಟ್ಮೆಂಟ್ ಲೆವೆಲ್ಲು, ಅದು ಖುಷಿ ನೋಡಿದ್ರೇ I think ತುಂಬ ಖುಷಿ ಆಗುತ್ತೆ. Because ಸಿನಿಮಾದವರು ಸಿನಿಮಾದವ್ರನ್ನ ಅಪ್ರಿಷಿಯೇಟ್ ಮಾಡೋದು, I think that's the greatest thing, and they all loved it. ಅದಕ್ಕಿಂತ ಖುಷಿಯಾದ ವಿಷಯ ಇಲ್ಲ. ಆ್ಯಂಡ್ ಒಳ್ಳೆ ಸಿನಿಮಾ ಮಾಡಿದ್ದೀವಿ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್, ಖುಷಿ ಅಂತೂ ಇದೆ.
ಜನಗಳು ಬಂದು ಯಾವಾಗಲೂ ಕನ್ನಡ ಸಿನಿಮಾಗಳಲ್ಲಿ ಕಂಟೆಂಟ್ ಇಲ್ಲ ಅಥವಾ ತಮಿಳ್, ಮಲಯಾಳಂ ಸಿನಿಮಾಗಳಷ್ಟು ಇಂಟೆನ್ಸಿಟಿ ಇಲ್ಲ, ಒಳ್ಳೆ ಕತೆ ಬರಲ್ಲ ಅಂತ ಹೇಳ್ತಿರ್ತಾರೆ. But O2 is one such movie that I think ಎಲ್ಲರೂ ಅಗ್ರಿ ಮಾಡ್ತಾರೆ ನೋಡಿದವರೆಲ್ಲ. ಈ ರೀತಿಯಾದ ಒಂದು ಕಂಟೆಂಟ್ ಹೊಸದು, ಹೊಸತನ ಇದೆ, ಬಂದು ಸಿನಿಮಾನ ಥಿಯೇಟ್ರಲ್ಲಿ ನೋಡಬೇಕು ಅಂತ ಹೇಳ್ತಿದ್ದಾರೆ ನೋಡಿದವರೆಲ್ಲ. So I think I totally agree with them. And Kannada audience ಎಲ್ಲ ಬಂದು ಆಲ್ರೆಡಿ ನೋಡಿ ಒಳ್ಳೆ ರಿವ್ಯೂಸ್ ಆ್ಯಂಡ್ ರೆಸ್ಪಾನ್ಸ್ ಕೊಟ್ಟಿದ್ದೀರಾ. ಇನ್ನೂ ಒಂದಷ್ಟು ಜನ ಬಂದು ನೋಡಿ ಒಂದು ಒಳ್ಳೆ ಸಿನಿಮಾನ ಇನ್ನೊಂದಷ್ಟು ಜನಕ್ಕೆ ಸ್ಪ್ರೆಡ್ ಮಾಡೋಕ್ಕೆ ನಮಗೆ ಹೆಲ್ಪ್ ಮಾಡಿ ಅಂತ ಕೇಳ್ತೀನಿ. Thanks to the entire team of O2 ನನಗೆ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ. ಆ್ಯಂಡ್ ಯಾ, ಹೇಳಿ.
ಎಲ್ರಿಗೂ ನಮಸ್ಕಾರ. ಸೊ ಈಗ ತಾನೇ ಓಟು ಸಿನಿಮಾ ನೋಡಿದೆ. ಒಂದು ವಿಭಿನ್ನವಾದ ಒಂದು ಪ್ರಯತ್ನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಪ್ಲಸ್ ಈ ಸಿನಿಮಾನ ದಯವಿಟ್ಟು ಥಿಯೇಟ್ರಲ್ಲಿ ಹೋಗಿ ನೋಡಿ, ಇದು ನನ್ನ ಪ್ರಾಮಿಸ್ಸು. ಎಲ್ರಿಗೂ ತುಂಬಾ ತುಂಬ ಖುಷಿ ಕೊಡುವಂಥ ಸಿನಿಮಾ. ಅದ್ಭುತವಾದ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಪ್ರವೀಣ್ ತೇಜ್ ಅವ್ರಾಗ್ಬೋದು, ಆಶಿಕಾ ರಂಗನಾಥ್ ಆಗ್ಬೋದು, ಒಂದು ಓಶೋ ಅಂತ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ. ಇದೇ ಫಿಲಮ್ ಡೈರೆಕ್ಟ್ರು. ಸೊ ನೀವು ಬಂದು ಅದನ್ನು ಥಿಯೇಟ್ರಲ್ಲೇ ನೋಡಬೇಕು. ಆ್ಯಂಡ್ PRK ಪ್ರೊಡಕ್ಷನ್ಸಲ್ಲಿ ಬಂದಿರೋ ಒಂದು ಅದ್ಭುತವಾದ ಸಿನಿಮಾ, ಮಿಸ್ ಮಾಡ್ಕೊಂಬಿಡಿ. ಇದು ನನ್ನ ಪ್ರಾಮಿಸ್ಸು. ಡೆಫಿನೆಟ್ಲಿ ಒಂದು ಅದ್ಭುತವಾದ ಸಿನಿಮಾ ಇದಾಗಿದೆ. ದಯವಿಟ್ಟು ಮಿಸ್ ಮಾಡ್ಕೊಳ್ಳದೆ ಥಿಯೇಟ್ರ್ ಬಂದು ನೋಡಿ. Thank you so much.
ಎಲ್ರಿಗೂ ನಮಸ್ಕಾರ. ಓಟು ಸಿನಿಮಾ ಒಂದು ಕನ್ನಡಕ್ಕೆ ಇತ್ತೀಚೆಗೆ ನಾನು ನೋಡಿರೋ ಒಂದು ಅದ್ಭುತವಾದ ಸಿನಿಮಾ ಅನ್ಬೋದು. ವೆಲ್ ರಿಸರ್ಚ್ ಸ್ಕ್ರಿಪ್ಟ್ ಅಂತಾನೂ ಹೇಳ್ಬೋದು. ಆಶಿಕಾ ರಂಗನಾಥ್ ಅವರು ಸ್ಟಾರ್ ಪರ್ಫಾರ್ಮರ್, ಒಂದು hero of the content. And Raghav ಅವರ ಅಭಿನಯ ತುಂಬಾ ಚೆನ್ನಾಗಿದೆ. ಆನ್ ಸ್ಕ್ರೀನ್ ತುಂಬಾ ಚೆನ್ನಾಗೂ ಕಾಣಿಸ್ತಾರೆ. ಅಲ್ಲದೆ the directors ಇಬ್ಬರು, ರಾಘವ್ ಆ್ಯಂಡ್ ಪ್ರಶಾಂತ್ ಅವ್ರಿಗೆ ಕುಡೋಸ್, ಗುಡ್ ವರ್ಕ್. ಆ್ಯಂಡ್ ಎಲ್ಲರೂ ಬಂದು ಥಿಯೇಟ್ರಲ್ಲಿ ಈ ಸಿನಿಮಾನ ನೋಡಿ. ಅಲ್ಲದೆ PRK production ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್. ಈ ಥರ ಹಲವಾರು ಸ್ಕ್ರಿಪ್ಟ್ಗಳನ್ನ ತೆರೆ ಮೇಲೆ ತನ್ನಿ ಅಂತ ಕೇಳ್ಕೊತಾ ಇದ್ದೀನಿ. ಆ್ಯಂಡ್ ಎಲ್ಲರೂ ಥಿಯೇಟ್ರಿಗೆ ಹೋಗಿ ನಮ್ಮ ಕನ್ನಡ ಸಿನಿಮಾನ ನೋಡಿ. Thank you so much.
Hi, ಎಲ್ಲರಿಗೂ ನಮಸ್ಕಾರ. ಓಟು ಪಿಕ್ಚರ್ನ ನೋಡ್ಕೊಂಬಂದ್ವಿ ಇವಾಗ. ಓಟು ಪಿಕ್ಚರ್ದು ಅವ್ರು ಚೂಸ್ ಮಾಡಿರೋ ಕತೆ ಆಗಲಿ, ಅವ್ರು ಅದನ್ನ ಹೇಳಿರೋ ರೀತಿ ಆಗಲಿ ಭಾಳ ಚಂದ ಅನಿಸ್ತು. ಆಮೇಲೆ ಒಂದು ಮೂಡ್ ಸೆಟ್ ಮಾಡುತ್ತೆ, ಅಂದರೆ ಇನ್ಕ್ಲೂಡಿಂಗ್ ಪರ್ಫಾರ್ಮೆನ್ಸಸ್. ಆಶಿಕಾ ಅವರು ಬೇರೆಲ್ಲ ಸಿನಿಮಾಗಳು, ನಾನು ನೋಡಿರೋ ಬೇರೆಲ್ಲ ಸಿನಿಮಾಗಳಿಗಿಂತ ಈ ಸಿನಿಮಾಲಿ ಸ್ವಲ್ಪ ವಿಭಿನ್ನ ಅನಿಸ್ತಾರೆ. ಆಮೇಲೆ ನಮ್ಮ ಪ್ರವೀಣ್ ಆಗಲಿ, ನನ್ನ ಗೆಳೆಯ, ಮತ್ತು ರಾಘವ್ ಅವರಾಗಲಿ, ಎಲ್ಲರ ಪರ್ಫಾರ್ಮೆನ್ಸಸ್ಗಳು ಭಾಳ ಸಟ್ಲಾಗಿ ಭಾಳ ಚೆಂದಾಗಿ ಮೂಡಿ ಬಂದವು. ಆ್ಯಂಡ್ I think ಅದು ಒಂದು ಇನ್ವಾಲ್ವ್ಮೆಂಟ್ನ ಕೊಡ್ತೈತಿ ನೋಡುಗರಿಗೆ, ಹೇಳಿರೋ ರೀತಿ, ಕತೆನ ಹೇಳಿರೋ ರೀತಿ ಆಗಲಿ. ಆಮೇಲೆ ಒಂದು ಹೊಸ ರೀತಿಯ ಅನುಭವನ ಕೊಡ್ತದೆ cinema because of the concept and ಅದನ್ನ ಪ್ರೆಸೆಂಟ್ ಮಾಡೋ ರೀತಿಯಿಂದ. ಸೊ PRK ಅವ್ರಿಗೆ ಮತ್ತು ಈ ಚಿತ್ರದ ನಿರ್ದೇಶಕರಿಗೆ, ಸಿನಿಮಾಲಿ ಕೆಲಸ ಮಾಡೋಂಥ ಪ್ರತಿಯೊಬ್ಬರಿಗೂ, ಸಿರಿ ಅವ್ರಿಗಾಗಲಿ ಮತ್ತು ಪುನೀತ್ ಅವ್ರಿಗಾಗಲಿ, ಎಲ್ಲ ಒಳ್ಳೆ ಪಾತ್ರವರ್ಗ ಐತೆ. ಎಂಟೈರ್ ಟೀಮ್ಗೆ ನನ್ನ ಕಡೆಯಿಂದ ಶುಭಾಶಯಗಳು ಮತ್ತು ಆಲ್ the best. And ದಯವಿಟ್ಟು ಆದಷ್ಟು ಬೇಗ ಬಂದು ಈ ಸಿನಿಮಾನ ನೋಡಿ. ಏನು ಹೊಸತನ ಇದೆ ಅಂತ ನನ್ನ ನೀವೇ ನಿಮಗೆ ಗೊತ್ತಾಗುತ್ತೆ ಸಿನಿಮಾದಲ್ಲಿ. Thank you so much.
ಎಲ್ರಿಗೂ ನಮಸ್ಕಾರ. ನಾನು AMR Ramesh ಅಂತ, ಸೈನೈಡ್ ಮತ್ತು ಅಟ್ಟಹಾಸ ಫಿಲ್ಮ್ ಡೈರೆಕ್ಟ್ರು. ಓಟು ಫಿಲ್ಮ್ ನೋಡಿದೆ, ತುಂಬ ಚೆನ್ನಾಗಿ ಬಂದಿದೆ. PRK productions ಅವರು, ಅಪ್ಪು ಅವರು ಬ್ಯಾನರಲ್ಲಿ ಈ ಥರ ಒಂದು ಒಳ್ಳೆಯ ಪ್ರಯತ್ನಗಳು ನಡೆದಿದೆ. ಕನ್ನಡ ಚಿತ್ರರಂಗಕ್ಕೆ ಈ ಥರ ಒಂದು ಹೊಸ ಪ್ರಯತ್ನಗಳು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಒಂದು ಯಾವಾಗಲೂ ಒಂದು ಫೀಲ್ ನನಗೆ. ಈ ಥರ ಸಿನಿಮಾಗಳನ್ನ ದಯವಿಟ್ಟು ನೀವು ಕನ್ನಡಿಗರು ಥಿಯೇಟ್ರಿಗೆ ಬಂದು ನೋಡಿದ್ರೆ ತುಂಬ ಒಳ್ಳೆಯದು, ಒಂದು ಒಳ್ಳೆ ಪ್ರಯತ್ನ. ಆಮೇಲೆ ಪ್ರಶಾಂತ್ ರಾಜು ಮತ್ತು ರಾಘವ್ ಅವರು ಚೆನ್ನಾಗಿ ಮಾಡಿದ್ದಾರೆ. ರಾಘವ್ ನನ್ನ ಹತ್ರ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಿದ್ರು, ತುಂಬ ಖುಷಿಯಾಗುತ್ತೆ. ಹೊಸ ಒಂದು ಫಸ್ಟ್ ಫಿಲಮ್ ಅವ್ರದ್ದು, ಒಂದು ಹೊಸ ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. I am very happy to them. ಆಮೇಲೆ ವಿಶ್ ಮಾಡ್ತೀನಿ ಅವ್ರಿಗೆ ಒಳ್ಳೇದಾಗಲಿ. PRK productions ಈ ಥರ ಒಂದು ಒಳ್ಳೊಳ್ಳೆ ಹೊಸ ಹೊಸ ಫಿಲ್ಮ್ಸ್ ಮಾಡ್ತಿರಲಿ ಅಂತ ಹೇಳಿ ತಮ್ಮನ್ನು ಕೇಳ್ಕೊಂಡು, ದಯವಿಟ್ಟು ಎಲ್ಲರೂ ಕನ್ನಡ ಚಿತ್ರಗಳನ್ನ ಥಿಯೇಟ್ರಿಗೆ ಬಂದು ನೋಡಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.
ನಮಸ್ಕಾರ, ನಾನು ಈಗ ತಾನೇ ಓಟು ಸಿನಿಮಾ ನೋಡ್ಕೊ ಬಂದೆ. It's extraordinary subject. ದಯವಿಟ್ಟು ನಾನು ಕನ್ನಡಿಗರಲ್ಲಿ ವಿನಂತಿ ಮಾಡ್ಕೋತೀನಿ, ಇಂಥ ಸಿನಿಮಾನ ಬಿಡಬೇಡಿ. ಯಾಕೆಂದರೆ ನಮ್ಮ PRK productions ಅವರು ನಿರ್ಮಾಣ ಮಾಡಿರುವಂಥ ಒಂದು ಬ್ಯೂಟಿಫುಲ್ ಸಿನಿಮಾ, ಅಪ್ಪು ಸರ್ ಸೆಲೆಕ್ಟ್ ಮಾಡಿರುವಂಥ ಸ್ಕ್ರಿಪ್ಟು. ಮತ್ತೊಮ್ಮೆ ಹೇಳ್ತೀನಿ, ನಮ್ಮ ಅಪ್ಪು ಸರ್ ತುಂಬ ಇಷ್ಟಪಟ್ಟು ಸೆಲೆಕ್ಟ್ ಮಾಡಿರುವಂಥ ಈ ಸ್ಕ್ರಿಪ್ಟನ್ನ ಸಖತ್ತಾಗೆ ಇಬ್ಬರು ಡೈರೆಕ್ಟರ್ಸ್ ಸೇರಿ ಪ್ರೆಸೆಂಟ್ ಮಾಡಿದ್ದಾರೆ. ಆಶಿಕಾ ರಂಗನಾಥ್ ಅವರ performance is excellent, extraordinary. Ashika Ranganath ಅವರು ಇದುವರೆಗೆ ಏನು ಸಿನಿಮಾ ಮಾಡಿದ್ದಾರೆ ಅದೊಂದು ಲೆಕ್ಕಾಚಾರ ಆದರೆ, ಈ ಸಿನಿಮಾನೇ ಪರ್ಫಾರ್ಮೆನ್ಸ್ ಒಂದು ಚೆನ್ನಾಗಿ ಲೆಕ್ಕಾಚಾರ. ಸುಲಭ ಆ್ಯಕ್ಟ್ ಮಾಡೋದು ಇಂಥ ಒಂದು ಸೈನ್ಸ್ ಫಿಕ್ಷನ್ ಸಿನಿಮಾಗಳಲ್ಲಿ. It's A extraordinary movie. ದಯವಿಟ್ಟು ಥಿಯೇಟ್ರ್ ಬಂದು ಸಿನಿಮಾ ನೋಡಿ. ಒಟ್ಟು ಗೆದ್ದಿದ್ದೆ ದೊಡ್ಡ ಮಟ್ಟಕ್ಕೆ ಗೆಲ್ಲಿಸಿ. Thank you.
ನಮಸ್ಕಾರ. ಓಟು ಸಿನಿಮಾ 2 ಸಲ ನೋಡಿದೆ, ತುಂಬ ಚೆನ್ನಾಗಿದೆ. Director duo first of all Prashanth ಅವ್ರಿಗೆ ಮತ್ತು ರಾಘವ್ ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳಬೇಕು. ಇಷ್ಟು ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ ಸಿನಿಮಾ. ಆ್ಯಂಡ್ ಆಶಿಕಾ ರಂಗನಾಥ್ ಅವರು, ನಾನು ಯಾವಾಗಲೂ she is a very good dancer ಅಂತ ಹೇಳ್ತಾ ಇದ್ದೆ. ಬಟ್ ಈ ಸಿನಿಮಾ ಆದಮೇಲೆ I feel she is even better an actor. ಎಲ್ಲರೂ ಬಂದು ಚಿತ್ರಮಂದಿರದಲ್ಲಿ ಸಿನಿಮಾ ನೋಡಬೇಕು ಅಂತ ಕೇಳ್ಕೊತೀನಿ. ಎಲ್ಲರೂ ಅವ್ರವ್ರ ಪಾತ್ರನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪುನೀತ್ BA, Sharanya Suresh, ಹಾಗೆ ಸಿರಿ ರವಿಕುಮಾರ್, ಪ್ರಕಾಶ್ ಬೆಳವಾಡಿ ಸರ್ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಮ್ಯೂಸಿಕ್ ನನಗೆ ತುಂಬ ಇಷ್ಟ ಆಯಿತು, ಸಿನಿಮಾಟೋಗ್ರಫಿ ನನಗೆ ತುಂಬ ಇಷ್ಟ ಆಯಿತು. ಸೊ ಎಲ್ಲರೂ ಥಿಯೇಟರ್ಸಲ್ಲಿ ಸಿನಿಮಾ ನೋಡಬೇಕು ಅಂತ ಕೇಳ್ಕೊತೀನಿ. Thank you.